ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. KPSC ದಿನಾಂಕ 14/5/2025 ನಡೆಸಿದಂಥ ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೆ. ಕ್ವಶನ್ ನಂಬರ್ 16 ಆಗಿತ್ತು. 17ನೇ ಪ್ರಶ್ನೆ, ಕೃತಿ ಹಾಗೂ ಕೃತಿಕಾರರನ್ನು ಹೊಂದಿಸಿ ಬರೆಯಿರಿ. ಈ ರೀತಿ ಪ್ರಶ್ನೆಗಳನ್ನು ನೀವು ಆನ್ಸರ್ ಮಾಡಬೇಕಾದ್ರೆ ಸರಳವಾದಂಥವು ಯಾವುದು ನಿಮಗೆ ಗೊತ್ತಿರುತ್ತೆ ಅದನ್ನು ಐಡೆಂಟಿಫಿಕೇಶನ್ ಮಾಡಿಕೊಂಡು ನಂತರ ನೀವು ಉತ್ತರ ಗೊತ್ತು ಮಾಡ್ಬೋದು. ಉದಾಹರಣೆಗೆ ನನಸಾಗದ ಕನಸು, ಹಿಂತಿರುಗಿ ನೋಡಿದಾಗ, ಉರಿ ಬರಲಿ ಸಿರಿ ಬರಲಿ, ಗೌರ್ಮೆಂಟ್ ಬ್ರಾಹ್ಮಣ, RC Hiremath, Tarasu, Kadidal Manjappa, Arvind Malagatti. ಇದರಲ್ಲಿ ಗೌರ್ಮೆಂಟ್ ಬ್ರಾಹ್ಮಣ ಆತ್ಮಕತೆ ಅರವಿಂದ್ ಮಾಲಗತ್ತಿ ಅವ್ರದ್ದು. ಮೊದಲನೇ ನೋಡಿದಾಗ ನಿಮಗೆ ಆಪ್ಷನ್ 1, 2, 3, ಆಪ್ಷನ್ 3 ಉತ್ತರ ಅಲ್ಲ ಅಂತ ಗೊತ್ತಾಗುತ್ತೆ. ಇದನ್ನು ಬಿಟ್ಟು ಈ ಥರ ನೋಡಿದಾಗ ಕೆಲವೊಂದು ಸರಿ ಒಂದು ಉತ್ತರದಿಂದನೇ ಆನ್ಸರ್ ಮಾಡ್ಬೋದು, ಕೆಲವೊಂದು ಸರಿ 2 ಬೇಕಾಗುತ್ತೆ, ಕೆಲವೊಂದು ಸರಿ 3 ಬೇಕಾಗುತ್ತೆ, ಕೆಲವೊಂದು ಸರಿ 4 ಬೇಕಾಗುತ್ತೆ. ಆಪ್ಷನ್ಗಳನ್ನ 5, 6ಗಳು ಇಟ್ಟಾಗ ಒಂದು ಕಡೆ ಅಂದರೆ ಎಡಭಾಗದಲ್ಲಿ 4 ಇಟ್ಟು ಬಲಭಾಗದಲ್ಲಿ 5, 6 ಆಪ್ಷನ್ಗಳಿಟ್ಟಾಗ ನಿಮ್ಗೆ 4ಕ್ಕೆ 4 ಬೇಕಾಗುತ್ತೆ. ಹಾಗಾಗಿ ನೀವು ಆನ್ಸರ್ ಮಾಡಬೇಕಾದ್ರೆ ಈಸಿಯಿಂದ ಕಠಿಣತೆಯತ್ತ ಸಾಗಬೇಕಾಗುತ್ತೆ. ನನಸಾಗದ ಕನಸು, ಇದು ಕಡಿದಾಳ್ ಮಂಜಪ್ಪ ಅವ್ರದ್ದು. ನಿಮಗೆ ಆಪ್ಷನ್ 4 ಗೊತ್ತಾದರೆ ಆನ್ಸರ್ ಮಾಡಿಬಿಡ್ಬೋದು. ಹಿಂತಿರುಗಿ ನೋಡಿದಾಗ ತರಾಸು ಅವ್ರದ್ದು, ಉರಿ ಬರಲಿ ಸಿರಿ ಇರಲಿ RC Hiremath ಅವ್ರದ್ದು. ಉತ್ತರ ಆಪ್ಷನ್ 4. ಅಂದರೆ ಈ ರೀತಿ ಪ್ರಶ್ನೆಗಳನ್ನ ನೀವು ಅಟೆಂಡ್ ಮಾಡ್ತಾ ಹೋಗಿ, ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನ ನಿಮಗೆ ಕೊಟ್ಟಂಥ ಸಂದರ್ಭದಲ್ಲಿ.
ನಮಸ್ತೆ, ಆಡಿಯೋ ಕ್ಲಿಯರ್ ಇದೆಯಾ? ಏನಾದರೂ ಆಡಿಯೋ ತೊಂದರೆ ಇದ್ದರೆ ನನ್ನ ಗಮನಕ್ಕೆ ತನ್ನಿ. 21ನೇ ಪ್ರಶ್ನೆ, ಇಂಗ್ಲಿಷ್ ಪದಕ್ಕೆ ಕನ್ನಡ ಪದ ಏನು ಅಂತ ಕೇಳಿದ್ದಾರೆ. ಈ ವಾಕ್ಯದಲ್ಲಿ ಗೆರೆ ಎಳೆದ ಇಂಗ್ಲಿಷ್ ಪದಕ್ಕೆ ಕನ್ನಡ ರೂಪ ಗುರುತಿಸಿ ಅಂತ. ಕೆಲವೊಂದು ಸಾರಿ ಹೊಸದಾಗಿ ಪರೀಕ್ಷೆ ಬರೆಯೋರು ಅಥವಾ ಈಗಾಗಲೇ ಎಕ್ಸಾಮ್ ಬರೀತಾ ಇರೋರು ಅಂಡರ್ಲೈನ್ ಮಾಡಿರ್ತಕ್ಕಂಥ ಇದೊಂದು ಪದವನ್ನು ನೋಡಿ ಕನ್ನಡ ಪದವನ್ನು ಗುರುತಿಸುವಂಥದ್ದು ಆ ರೀತಿಯೂ ಸರಿಯಾಗುತ್ತೆ. ಆದರೆ ಆ ವಾಕ್ಯ ಏನು ಕೊಟ್ಟಿರ್ತಾರೆ ಅಂತ ನೋಡಿಕೊಂಡು ಆ ವಾಕ್ಯಕ್ಕೆ ಅನುಗುಣವಾಗಿ ಅರ್ಥವನ್ನು ಅಥವಾ ಕನ್ನಡ ಪದಗಳ ಅರ್ಥವನ್ನು ಕೊಟ್ಟಿರ್ತಾರೆ. ಹಾಗಾಗಿ ಸಭೆಗೆ ಆಗಮಿಸಿದ ಅತಿಥಿಗಳಿಗೆ ಫಾರ್ಮಲ್ ಆಗಿ ಸ್ವಾಗತವನ್ನು ಕೋರಲಾಯಿತು. ಅಧಿಕೃತ, ಆತ್ಮೀಯ, ಔಪಚಾರಿಕ, ಅನೌಪಚಾರಿಕ. ನೀವೇನು ಮಾಡಬೇಕು ಅಂದರೆ ಅಧಿಕೃತ ಅನ್ನೋದಕ್ಕೆ ಕನ್ನಡದಲ್ಲಿ ಸಾರಿ ಇಂಗ್ಲೀಷಲ್ಲಿ ಏನು ಬಳಸ್ತೀವಿ, ಆತ್ಮೀಯ ಅನ್ನೋದಕ್ಕೆ ಏನು ಬಳಸ್ತೀವಿ, ಔಪಚಾರಿಕ ಅನ್ನೋದು ಏನು ಬಳಸ್ತೀವಿ, ಅನೌಪಚಾರಿಕ ಅನ್ನೋದಕ್ಕೆ ಯಾವ ಪದ ಬಳಸ್ತೀವಿ, ಈ ಥರ ನೋಡ್ಬೋದು. ಒಂದು ನೋಡಿದ್ರೆ ಉತ್ತರ ಗೊತ್ತಾಗ್ಬಿಡುತ್ತೆ. ಅಥವಾ ನಿಮಗೇನಾದ್ರು ಒಂದು ಅಥವಾ ಎರಡರಲ್ಲಿ ಡೌಟ್ ಇದ್ದರೆ ನೀವೇನು ಮಾಡ್ಬೋದು, ಆ ಫಾರ್ಮಲ್ ಅನ್ನೋ ಪ್ಲೇಸ್ಗೆ ಇವು ನಾಲ್ಕು ಗೊತ್ತಿಲ್ಲ ಅಂದರೆ, ಇಂಗ್ಲೀಷ್ ಪದಕ್ಕೆ ಕನ್ನಡ ಗೊತ್ತಿಲ್ಲ ಅಂದರೆ ಆ ಫಾರ್ಮಲ್ ಅನ್ನೋ ಪ್ಲೇಸಿಗೆ ಇವನ್ನ ಈ ನಾಲ್ಕು ಆಪ್ಷನ್ಗಳನ್ನ ಒಂದೊಂದಾಗಿ ರೀಪ್ಲೇಸ್ ಮಾಡ್ಕೊಳ್ತಾ ಅರ್ಥ ಗ್ರಹಿಸ್ತಾ ಹೋದರೆ ಈಸಿಯಾಗಿ ತಿಳ್ಕೊಬೋದು. ಔಪಚಾರಿಕ, ಸಭೆಗೆ ಆಗಮಿಸಿದ ಅತಿಥಿಗಳಿಗೆ ಔಪಚಾರಿಕ ಆಗಿ ಸ್ವಾಗತವನ್ನು ಕೋರಲಾಯಿತು. ಉಳಿದಂಥ ಪದಗಳಿಗೆ ಅರ್ಥ ಏನು ಅಂತ ಕೇಳ್ತಾ ಇದ್ದೀರಾ. ನಾನು ನಿಮಗೆ ಹೇಳೋದಷ್ಟೇ, ಅಲ್ಲಿ ಏನಾಗಿರುತ್ತೆ ಅಂದರೆ ಅವ್ರು ಕೊಟ್ಟಿರೋ ಪ್ರಶ್ನೆ ನಾಲ್ಕು ಆಪ್ಷನ್, ಅದ್ರಲ್ಲಿ ಉತ್ತರ ಚಾಯ್ಸ್ ಮಾಡ್ಕೋಬೇಕಾಗತ್ತೆ ಕೆಲವೊಂದು ಸಾರಿ. 19ನೇ ಪ್ರಶ್ನೆ, ಗೆರೆ ಎಳೆದ ಪದದ ಸರಿಯಾದ ರೂಪವನ್ನು ಗುರುತಿಸಿ. ಒಂದಾಗಲಿ ಎರಡಾಗಲಿ ಮೂರಾಗಲಿ ವ್ಯಂಜನಗಳು ಪುನಃ ಪುನಃ ಬಂದರೆ ವೃತ್ತಾನುಪ್ರಾಸ. ಇದು ಸರಿ ಇದೆಯಾ ಅಂತ ನೀವು ನೋಡಬೇಕು. ಈ ಥರದ ಪ್ರಶ್ನೆಗಳನ್ನ ತುಂಬ ಸೂಕ್ಷ್ಮವಾಗಿ ನಾಲ್ಕು ಆಪ್ಷನ್ ನೋಡಬೇಕು, ಏನು ವ್ಯತ್ಯಾಸ ಇದೆ ಅಂತ. ವೃತ್ತಾನುಪ್ರಾಸ ಇದು ತಪ್ಪು ಅಂತ ಗೊತ್ತಾಗುತ್ತೆ. ವೃತ್ಯಾನುಪ್ರಾಸ ಆಪ್ಷನ್ 2 ಸರಿ. ವೃತ್ಯನುಪ್ರಾಸ ಆಪ್ಷನ್ 2 ಮತ್ತು 3 ನಡುವೆ ಇರ್ತಕ್ಕಂಥ ವ್ಯತ್ಯಾಸ ಅಷ್ಟೇ. ಇಲ್ಲಿ ಒತ್ತಕ್ಷರ ಇರುವಂಥದ್ದು 2ನಲ್ಲಿ, 3ನಲ್ಲಿ ಒತ್ತಕ್ಷರ ಇಲ್ಲದೆ ಇರುವಂಥದ್ದು. ಆಪ್ಷನ್ 4ಅಲ್ಲಿ ವೃತ್ಯಾನು ಪಸ ಅಂತ ಆಗಿದೆ. ಇಲ್ಲಿ ಉತ್ತರ ಆಗಲ್ಲ ಬಿಡಿ ಇದು, ಏಕೆಂದರೆ ಅಲಂಕಾರಗಳ ಬಗ್ಗೆ ಓದಬೇಕಾದ್ರೆ ಒಂದಾಗಲಿ ಎರಡಾಗಲಿ ಮೂರಾಗಲಿ ವ್ಯಂಜನಗಳು ಪುನಃ ಪುನಃ ಬಂದರೆ ವೃತ್ಯಾನುಪ್ರಾಸ ಅಂತ ಓದಿರ್ತೀವಲ್ಲ. ಆಪ್ಷನ್ 4 ಅಲ್ಲ, ಆಪ್ಷನ್ 1 ಅಲ್ಲ, ಅಲ್ಲಿರುವಂಥದ್ದು ಸರಿ ಇಲ್ಲ. ಯಾಕೆಂದರೆ ಇಲ್ಲಿ ಅವರು 4 ಆಪ್ಷನ್ಲು ಸರಿ ರೂಪಕ್ಕೆ ನಿಮಗೆ ಸರಿ ಮಾಡಲಿಕ್ಕೆ ಕೇಳಿದ್ದಾರೆ. ಆಪ್ಷನ್ 2 ಮತ್ತು 3 ನಡುವೆ ಉತ್ತರ ಯಾವುದು ಅಂತ ಗುರುತಿಸಬೇಕು. ಈಗ ಅಲ್ಲಿ ಇರ್ತಕ್ಕಂಥದ್ದು ವ್ಯತ್ಯಾಸ ಏನು? ಒತ್ತಕ್ಷರ, ವೃತ್ತ, ವೃತ್ತಿ ಈ ಥರ ಪದಗಳನ್ನ ನಾವು ಬಳಸ್ತೀವಿ ನೋಡಿ. ಆಗ ಅಲ್ಲಿ ಒತ್ತಕ್ಷರ ಬರುತ್ತೋ ಬರಲ್ವೋ ಅಂತ ನೀವು ಗಮನಿಸಿದ್ರೆ ಈಸಿಯಾಗಿ ಆಪ್ಷನ್ 2ನ ಚಾಯ್ಸ್ ಮಾಡ್ಕೋಬೋದು. ಪ್ರಶ್ನೆ 28. ಇನ್ನು ಉಳಿದಂಥ ಪ್ರಶ್ನೆಗಳೆಲ್ಲ ನಾನು ಕಳೆದ ತರಗತಿಯಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಹಾಗಾಗಿ ಆ ಪ್ರಶ್ನೆಗಳನ್ನ ಬಿಡ್ತಾ ಇದ್ದೀನಿ. ಯಾರು ಕ್ಲಾಸ್ ನೋಡಿಲ್ಲ ಅವರು ಲಾಸ್ಟ್ ಕ್ಲಾಸು 620ನೇ ಕ್ಲಾಸ್ ನೋಡಿ. 619, 620, 621 ಈ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸಿದ್ದೀನಿ. ಗಾದೆ ಪೂರ್ಣಗೊಳಿಸಿ. ಹರಿಯುವ ನೀರಿಗೆ ಡ್ಯಾಶನ ಅಪ್ಪಣೆ, ರಾಜನ ಅಪ್ಪಣೆ, ದೊಣ್ಣನಾಯಕನ ಅಪ್ಪಣೆ, ಸಾಮ್ರಾಟ, ಮಂತ್ರಿ. ಇದು ಸರಳವಾಗಿದೆ, ಸುಲಭವಾಗಿದೆ, ನೀವು ಉತ್ತರವನ್ನು ಗುರುತಿಸ್ಬೋದು. ಇದು ಸರಳವಾಗಿದೆ, ಉತ್ತರವನ್ನು ನೀವು ಗುರುತಿಸ್ಬೋದು. ಒಂದು ವೇಳೆ ಕಠಿಣವಾದಂಥವು ಪ್ರಶ್ನೆಗಳು ಬಂದಾಗ ನೀವು ಈ 4 ಆಪ್ಷನ್ಗಳಿರ್ತಾವಲ್ಲ, ಈ 4 ಆಪ್ಷನ್ಗಳನ್ನ ತಗೊಂಡೋಗಿ ಇಲ್ಲಿ ಏನು ಫಿಲ್ ಇನ್ the blanks ಅಥವಾ ಗ್ಯಾಪ್ ಇಟ್ಟಿದಾರಲ್ಲ ಅಲ್ಲಿಗೆ ರಾಜ, ದೊಣ್ಣೆ ನಾಯಕ, ಸಾಮ್ರಾಟ, ಮಂತ್ರಿ ಅರ್ಥವನ್ನು ಗ್ರಹಿಸಿದ್ರೆ ಉತ್ತರವನ್ನು ಗುರುತಿಸ್ಬೋದು. ಎರಡನೇದು, ಈಗ ಒಂದು ವೇಳೆ ಇದು ಈಸಿ ಇದೆ, ಕಠಿಣವಾದಂಥ ಬಂದರೆ ಈಗ ಮಂತ್ರಿನ ಅಂತ ಮಂತ್ರಿಯ ಆಗುತ್ತೆ. ಈ ನಕಾರವನ್ನು ಅಬ್ಸರ್ವ್ ಮಾಡಿದ್ರೆ ಅಲ್ಲೂ ಉತ್ತರ ಗುರುತಿಸ್ಬೋದು. ಸಾಮ್ರಾಟನ, ದೊಣ್ಣೆ ನಾಯಕನ, ರಾಜನ. ಅಂದರೆ ಒಂದೊಂದು ಕಠಿಣವಾದಂಥ ಪ್ರಶ್ನೆಗಳಿದ್ದಾಗ ಆಪ್ಷನ್ಗಳನ್ನ ರಿಮೂವ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು. ಹರಿಯುವ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆ ಬೇಕಾ, ಈ ರೀತಿ ಗಾದೆ ಇರುವಂಥದ್ದು.
25ನೇ ಪ್ರಶ್ನೆ, ಗೆರೆ ಎಳೆದ ಪದದ ಸ್ವರೂಪವನ್ನು ಗುರುತಿಸಿ. ಮತ್ತೆ ಮತ್ತೆ, ಜೋಡು ನುಡಿ, ವಿಶೇಷಣ, ದ್ವಿರುಕ್ತಿ, ನಾಮಪದ. ಒಂದೇ ಅರ್ಥವನ್ನು ಕೊಡುವಂಥ ಪದ ಅಥವಾ ಒಂದು ಪದ ಎರಡು ಸರಿ ಬಳಕೆ ಆಗಿರುತ್ತೆ, ಅದು ಒಂದೇ ಪದದಂತೆ ಉಚ್ಚಾರಣೆ ಆಗುತ್ತೆ, ಒಂದೇ ಪದದಂತೆ ಬರೀತೀವಿ, ಒಂದೇ ಪದದಂತೆ ಬಳಸ್ತೀವಿ. ಮತ್ತೆ ಮೀಟಿದೆವು ಅಂತ ಹೇಳ್ಬೋದು, ಮತ್ತೆ ಮತ್ತೆ ಮೀಟಿದವು ಅಂತ ಬಳಸ್ತೀವಿ. ದ್ವಿ ಅಂದರೆ ಎರಡು ಅಂತ, ಉಕ್ತಿ ಅಂದರೆ ಮಾತು ಅಂತ. ದ್ವಿರುಕ್ತಿ ಎರಡು ಪದ ಇರ್ತವೆ, ಅವೆರಡು ಒಂದೇ ಅರ್ಥವನ್ನು ಕೊಡ್ತಾ ಇರ್ತವೆ. ಜೋಡು ನುಡಿನಲ್ಲಿ ಎರಡು ಪದ ಇರ್ತವೆ, ಅವೆರಡು ಬೇರೆ ಬೇರೆ ಅರ್ಥವನ್ನು ಕೊಡ್ತಿರ್ತವೆ. ಈಗ ಸಾವು ನೋವು, ಸುಖ ದುಃಖ, ಈ ರೀತಿ ಪದಗಳು. 29ನೇದು ಪದಗಳ ಸರಿರೂಪ. ಕೋಟ್ಯಾಧಿಪತಿ ಅಂತ ಇದೆ, ಕೋಟ್ಯಾಧಿಪತಿ, ಕೋಟ್ಯಾಧಿಪತಿ, ಕೋಟ್ಯಾಧಿಪತಿ ಅಂತ ಇದೆ. ನೀವು ಪದಗಳ ಸರಿರೂಪವನ್ನು ಗುರುತಿಸ್ಬೇಕಾದಾಗ ಮೊದಲು ಬಿಡಿಸ್ಬರ್ಕೋಬೇಕು. ನಾನಿಲ್ಲಿ ಇವತ್ತು ಬರೆಯೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಪೆನ್ ಟ್ಯಾಬು ಸಮಸ್ಯೆ ಇರೋದ್ರಿಂದ ನಿಮಗೆ ಬರೆದು ತೋರ್ಸೋಕ್ಕಾಗ್ತಾಯಿಲ್ಲ. ನೀವು ಬರ್ಕೊಳ್ಳಿ, ಮೊದಲು ಬಿಡಿಸಿ ಬರ್ಕೋಬೇಕು. ಕೋಟಿ ಪ್ಲಸ್ ಅಧಿಪತಿ ಅಂತ ಬಿಡಿಸಿ ಬರ್ಕೋಬೇಕು. ಕೋಟಿ ಪ್ಲಸ್ ಅಧಿಪತಿ ಅಂತ ಬಿಡಿಸಿ ಬರ್ಕೊಂಡಾಗ ಇಲ್ಲಿ ದೀರ್ಘ ಬರಲ್ಲ ನೋಡಿ, ಈ ಆಪ್ಷನ್ನ ಬಿಟ್ಬಿಡ್ಬೋದು, ಸಿ ಇಲ್ಲ. ಆಮೇಲೆ ಅಧಿಪತಿ ಅಂತ ಬಿಡಿಸಿ ಬರ್ಕೊಂಡಾಗ ದಿ ಮಹಾಪ್ರಾಣಾಕ್ಷರ ಬರುತ್ತೆ, ಇಲ್ಲಿ ಮಹಾಪ್ರಾಣಾಕ್ಷರ ಇಲ್ಲ. ಆಪ್ಷನ್ 4ನು ಬಿಡ್ಬೋದು. ಇನ್ನು ಉಳ್ಕೊಳ್ಳುವಂಥ ಎರಡು ಪ್ರಶ್ನೆಗಳಿರ್ತವೆ. ನಕಾರಾತ್ಮಕ ಅಂಕಗಳಿದ್ದಾಗ ಎರಡು ಆಪ್ಷನ್ ಅಲ್ಲ, ಎರಡರಲ್ಲಿ ಒಂದು ಬರಿಬೇಕು ಅಂದಾಗ ಅದನ್ನು ನೀವು ಮಿಸ್ ಮಾಡ್ದಲ್ಲೇ ಅಟೆಂಡ್ ಮಾಡಿ ಬನ್ನಿ, ಉತ್ತರ ಸರಿಯಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಈಗ ಇವೆರಡರ ನಡುವೆ ಇರ್ತಕ್ಕಂಥ ವ್ಯತ್ಯಾಸ ಏನು? ಇಲ್ಲಿ ಟಕಾರ ದೀರ್ಘ ಇರುವಂಥದ್ದು ಅಷ್ಟೇ, ಅದು ಬಿಟ್ಟರೆ ಇನ್ನೇನು ವ್ಯತ್ಯಾಸ ಇಲ್ಲ. ಕೋಟಿ ಪ್ಲಸ್ ಅಧಿಪತಿ, ಕೋಟಿ ಅಧಿಪತಿ. ನಾವು ಹೇಳ್ಬೇಕಾದ್ರೆ ಬರಿಬೇಕಾದ್ರೆ ಕೋಟಿ ಆಧಿಪತಿ ಅಂತ ದೀರ್ಘ ಮಾಡ್ತೀವಿ. ಅಧಿಪತಿ ಆಧಿಪತಿ ಅಂತ ಇಲ್ಲ, ಅಧಿಪತಿ ಅಂತಾನೆ ಇರೋದ್ರಿಂದ ಅದು ಕೋಟಿ ಅಧಿಪತಿ ಆಗುತ್ತೆ, ಕೋಟಿ ಆಧಿಪತಿ ಆಗಲ್ಲ, ದೀರ್ಘ ಬರಲ್ಲ. ಆಪ್ಷನ್ 2 ಇದಕ್ಕೆ ಸರಿಯಾದಂಥ ಉತ್ತರ. ಪ್ರಶ್ನೆ 26, ಜತ್ತು ಪದದ ಸಮಾನ ಅರ್ಥ. ಜಗಳ, ದ್ವೇಷ, ಪ್ರೀತಿ, ಸ್ನೇಹ, ಜೊತೆ, ಕೂಡಿಕೆ, ಅಸೂಯೆ, ಮತ್ಸರ. ಜತ್ತು ಅಂದರೆ ಜೊತೆ ಅಥವಾ ಕೂಡಿಕೆ ಅಥವಾ ಬೇರೆ ಬೇರೆ ಅರ್ಥನೂ ಇರುತ್ತೆ. 30ನೇ ಪ್ರಶ್ನೆ, ಗೋಪಾಲಕೃಷ್ಣ ಅಡಿಗರು ತರುತ್ತಿದ್ದ ಪತ್ರಿಕೆಯ ಹೆಸರು.
ಇತ್ತೀಚೆಗೆ ಕನ್ನಡ ಪತ್ರಿಕೆಗಳ ಬಗ್ಗೆ ಒಂದು ಎರಡು ಪ್ರಶ್ನೆಗಳು ಬರ್ತಿದ್ದಾವೆ. ಬಹುತೇಕ ಪತ್ರಿಕೆಗಳು ವಾರಪತ್ರಿಕೆಗಳಿರ್ಬೋದು, ಮಾಸಿಕ, ದ್ವೈಮಾಸಿಕ, ತ್ರೈಮಾಸಿಕ, ವಾರ್ಷಿಕ, ಇವೆಲ್ಲ ಪತ್ರಿಕೆಗಳು ಮೊದಲೀಗ ಸಂಕ್ರಮಣ. ಬಹುತೇಕ ಪತ್ರಿಕೆಗಳು ಈಗ ಕೆಲವೊಂದು ರನ್ ಆಗ್ತಿದ್ದಾವೆ, ಕೆಲವೊಂದು ನಿಂತೋಗಿದ್ದಾವೆ. ನೀವು ಆ ಟಾಪಿಕ್ ಮೇಲೆ ಏನೊಂದು ಒಂದು, ಒಂದೂವರೆ, 2 ಗಂಟೆ ಸಿದ್ಧತೆ ಮಾಡುವಂಥದ್ದು. ಪತ್ರಿಕೆ ಹೆಸರು, ಆ ಪತ್ರಿಕೆ ಸಂಪಾದಕರು, ಆ ಪತ್ರಿಕೆ ಎಲ್ಲಿಂದ ಪ್ರಕಟ ಆಗ್ತಾ ಇತ್ತು, ಯಾವ ವರ್ಷದಲ್ಲಿ ಪ್ರಾರಂಭ ಆಗಿತ್ತು, ಈ ಥರ ಬೇಸಿಕ್ ಕಾನ್ಸೆಪ್ಟ್ ನೋಡಿಕೊಂಡ್ರೆ ನೀವು ಆನ್ಸರ್ನ ಮಾಡ್ಬೋದು. ಜೀವನ, ಸಾಕ್ಷಿ, ವಸಂತ, ಪ್ರಜಾವಾಣಿ. ಸಾಕ್ಷಿ ಎನ್ನುವಂಥದ್ದು ಗೋಪಾಲಕೃಷ್ಣ ಅಡಿಗರ್ ತರ್ತಿದ್ದಂಥ ಒಂದು ಪತ್ರಿಕೆ. ಪ್ರಶ್ನೆ 31, ಗೌರವ ಡಾಕ್ಟರೇಟ್ ಪದವಿಯನ್ನು ಯಾರು ನೀಡ್ತಾರೆ ಅಂತ. ಇದು ರಾಷ್ಟ್ರಪತಿ, ವಿಶ್ವವಿದ್ಯಾನಿಲಯಗಳು, ಮುಖ್ಯಮಂತ್ರಿ, ಸರ್ಕಾರ. PhD ಮಾಡಿ ಡಾಕ್ಟರೇಟ್ ಪದವಿಯನ್ನು ಪಡ್ಕೊಳ್ಳುವಂಥದ್ದು. ಎರಡನೇದು ಗೌರವ ಡಾಕ್ಟರೇಟ್, ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಅವರು ಸಲ್ಲಿಸಿದಂಥ ಸೇವೆಯನ್ನು ಪರಿಗಣಿಸಿ ವಿಶ್ವವಿದ್ಯಾನಿಲಯಗಳು ಅವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಡ್ತಾರೆ. ಪ್ರತಿ ವರ್ಷ ಘಟಿಕೋತ್ಸವದಲ್ಲಿ ಈ ಗೌರವ ಡಾಕ್ಟರೇಟ್ ಪದವಿಯನ್ನು ಪ್ರದಾನ ಮಾಡ್ತಾರೆ ವಿವಿಗಳು ಅಂದರೆ ವಿಶ್ವವಿದ್ಯಾನಿಲಯಗಳು, ಯೂನಿವರ್ಸಿಟೀಸ್. ಪ್ರಶ್ನೆ 27, ನಿಡುಮೂಗಿ ಇದು ಯಾವ ಸಮಾಸ? ಕರ್ಮಧಾರಯ, ತತ್ಪುರುಷ, ಅಂಶಿ, ಬೌರ್ವೀಯಿ. ಲೈವಲ್ಲಿರ್ತಕ್ಕಂಥವ್ರು ಆನ್ಸರ್ ಮಾಡಿ. ನಿಡುಮೂಗಿ ಬೌರ್ವಿ ಸಮಾಸ. ನಿಮಗೆ ಅದ್ರ ಜೊತೆ ಇನ್ನೂ ಕೆಲವೊಂದು ಸಮಾಸ ಪದಗಳು ಬೌರ್ವಿಗೆ ಬೇಕಾಗ್ಬೋದು, ನೋಟ್ ಮಾಡ್ಕೊಳ್ಳಿ. ಕಡುಚಾಗಿ, ಛಲವಾದಿ, ಮೆಲ್ವಿನ್ ನಣಿ, ಮೆಲ್ವಿನ್ ನಣಿ, ಮೆಲ್ವಿನ್ ನಣಿ, ಕಡುಗೇಡಿ, ನಿಡುಮೂಗಿ, ಇಳ್ಳೆಗಾಲ, ಈ ಥರದ್ದು. ಕಡುಚಾಗಿ, ಛಲವಾದಿ, ಮೆಲ್ವಿನ್ ನಣಿ, ಮೆಲ್ವಿನ್ ನಣಿ, ಕಡುಗೇಡಿ, ನಿಡುಮೂಗಿ, ಇಳ್ಳೆಗಾಲಿ.
ಇಷ್ಟು ಪ್ರಶ್ನೆಗಳು ಇವತ್ತಿಗೆ ಸಾಕು. ಇನ್ನೊಂದು 5ರಿಂದ 6 ಪ್ರಶ್ನೆಗಳು ಉಳ್ಕೊಂಡಿದ್ದಾವೆ, ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ಕ್ಲಾಸಲ್ಲಿ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕೇಳ್ಬೋದು. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೇನಾದ್ರು ಪ್ರಶ್ನೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಅಥವಾ ಡೌಟ್ಸ್ ಏನಾದ್ರು ಇದ್ದರೆ ನೀವು ಕಮೆಂಟ್ಸ್ ಬಾಕ್ಸ್ ಆನ್ ಇರುತ್ತೆ, ಅಲ್ಲಿ ಕಮೆಂಟ್ಸ್ ಮಾಡಿ. ಓಕೆ, ಲೈವ್ ಬಂದಂಥವರಿಗೆ ಮತ್ತು ರೆಕಾರ್ಡ್ ಕ್ಲಾಸ್ ನೋಡುವಂಥ ಎಲ್ರಿಗೂ ಧನ್ಯವಾದಗಳು.